ಫಾರೂಕ್ನ ಸಾವು ಮಿಂಚಿನಂತಿತ್ತು. ಆ ದುರಂತವನ್ನು ಯಾರೂ ನಂಬಲಾಗಲಿಲ್ಲ. ಸಂಪೂರ್ಣ ಅನಿರೀಕ್ಷಿತವಾಗಿ ಒಂದು ಭಾನುವಾರದ ಬೆಳಿಗ್ಗೆ ಎದೆನೋವಿನ ಗಾಳಿಯಂತೆ ಬಂದು ಆ ಜೀವನವನ್ನು ಕೊಂಗಾಡಿಯಂತೆ ಕಿತ್ತುಕೊಂಡಿತು. ಆಯಿಷಾಳ ಕಣ್ಣೀರು ಒಣಗುವ ಮೊದಲೇ ಆ ಮನೆಯ ಗೋಡೆಗಳು ಆಕೆಯ ದುಃಖದ ಕಥೆಯನ್ನು ಹೇಳಲು ಆರಂಭಿಸಿದವು. ದುಃಖದಲ್ಲಿ ಮುಳುಗಿಹೋದ ಆಯಿಷಾಳ ಸುತ್ತಲೂ ಆಕೆಯ ಗಂಡನ ಕುಟುಂಬವು ದೊಡ್ಡ ಗೋಡೆಯಂತೆ ಎದ್ದು ನಿಂತಿತು. ಈ ಮನೆ ಇನ್ನೂ ಆಕೆಗೆ ಸೇರಿದ್ದಲ್ಲ ಎಂದು ಫಾರೂಕ್ನ ತಾಯಿ ಸುಲೈಖಾ ಉಮ್ಮಾ ಮತ್ತು ತಮ್ಮ ರಫೀಕ್ ಖಡಾಖಂಡಿತವಾಗಿ ಹೇಳಿದರು. ನಿನಗೆ ಇಲ್ಲಿ ಯಾವ ಸ್ಥಾನವೂ ಇಲ್ಲ. ಫಾರೂಕ್ನ ಉತ್ತರಾಧಿಕಾರಿಯಾಗಲು ಮಗುವಿಲ್ಲದ ನೀನು ಈ ತವರಿನಲ್ಲಿ ಏಕೆ ಇರಬೇಕು? ರಫೀಕ್ನ ಮಾತುಗಳು ಆಕೆಯ ಹೃದಯಕ್ಕೆ ಚೂಪಾದ ಬಾಣಗಳಂತೆ ತಾಗಿದವು. ನೀನು ನಮ್ಮ ಕುಟುಂಬಕ್ಕೆ ಮಾನಹಾನಿಯಾಗಿದ್ದೀಯಾ, ಹೊರಡು ಈ ಮನೆಯಿಂದ. ಫಾರೂಕ್ ನಿನ್ನ ಹೆಸರಿನಲ್ಲಿ ಸಾಕಷ್ಟು ಆಸ್ತಿಗಳನ್ನು ಬರೆದಿಟ್ಟಿದ್ದಾನೆ, ಆದರೆ ನಮಗೆ ಈ ಮನೆಯಲ್ಲಿ ಅಗತ್ಯವಿರುವವರನ್ನು ಮಾತ್ರ ಇಡಲು ಸಾಧ್ಯ. ನಿನಗೆ ಹೋಗಲು ಯಾರೂ ಇರದಿರಬಹುದು, ಆದರೆ ನಿನ್ನ ಗಂಡನ ಆಸ್ತಿಗಳನ್ನು ಬಳಸಿಕೊಂಡು ನೀನು ಬೇರೆಡೆ ವಾಸಿಸಬಹುದು. ಸುಲೈಖ ಉಮ್ಮನ ಮಾತುಗಳು ಆಕೆಯ ಕಿವಿಗಳಲ್ಲಿ ಗುಂಗಿತು. ಆಯಿಷಾಳಿಗೆ ಆಶ್ಚರ್ಯವಾಗಲಿಲ್ಲೇಕೆಂದರೆ ಫಾರೂಕ್ ಇದ್ದಾಗಲೂ ಅವರಿಗೆ ಆಕೆಯ ಬಗ್ಗೆ ವಿಶೇಷ ಒಲವಿರಲಿಲ್ಲ. ಆಯಿಷಾಳಿಗೆ ಹೋಗಲು ಎಲ್ಲಿಯೂ ಇರದ ಕಾರಣ ಆಕೆ ತನ್ನ ಗಂಡನ ಹಳೆಯ ಚಿಕ್ಕ ಮತ್ತು ಒಂಟಿಯಾದ ಮನೆಗೆ ಹಿಂತಿರುಗಿದಳು. ಆ ಹಳೆಯ ಮನೆಗೆ ತಲುಪಿದಾಗ ಆಕೆಗೆ ಶಾಂತಿಯುಂಟಾಯಿತು. ಈ ಮನೆಯಲ್ಲಿ ಆಕೆಯ ಗಂಡನ ನೆನಪುಗಳು ಮಾತ್ರ ಇದ್ದವು. ಆಕೆ ಮನೆಯ ಪ್ರತಿಯೊಂದು ಮೂಲೆಯಲ್ಲೂ ಫಾರೂಕ್ನ ಸಾನ್ನಿಧ್ಯವನ್ನು ಹುಡುಕಿದಳು. ಅಡುಗೆ ಮನೆಯಲ್ಲಿ ಭೋಜನ ತಯಾರಿಸುವಾಗಲೋ ತೋಟದಲ್ಲಿ ಗಿಡಗಳಿಗೆ ನೀರು ಹಾಕುವಾಗಲೋ ಆಕೆಗೆ ಫಾರೂಕ್ನ ಸಾನ್ನಿಧ್ಯವನ್ನು ಅನುಭವಿಸಲು ಸಾಧ್ಯವಾಯಿತು. ಆಕೆಯ ದುಃಖದಲ್ಲೂ ಸಾಂತ್ವನವೆನಿಸಿದ್ದು ಆಕೆ ಫಾರೂಕ್ನ ಮಗುವನ್ನು ಗರ್ಭದಲ್ಲಿ ಹೊಂದಿದ್ದಾಳೆ ಎಂಬ ಅರಿವು. ಆಕೆ ತನ್ನ ಗಂಡನ ಬಗೆಗಿನ ಪ್ರೀತಿಯ ಸಾಕ್ಷಿಯಾಗಿ ಆ ರಹಸ್ಯವನ್ನು ಒಳಗೊಂಡಿಟ್ಟಳು. ಆ ರಹಸ್ಯವನ್ನು ಯಾರೊಂದಿಗೂ ಹಂಚಿಕೊಳ್ಳಲು ಆಕೆ ಇಚ್ಛಿಸಲಿಲ್ಲ. ಒಂದು ದಿನ ಫಾರೂಕ್ನ ಹಳೆಯ ಪುಸ್ತಕಗಳನ್ನು ಜೋಡಿಸುವಾಗ ಒಂದು ಪುಸ್ತಕದಿಂದ ಕಾಗದದ ಚೀಟಿಯೊಂದು ಕೆಳಗೆ ಬಿತ್ತು. ಕುತೂಹಲದಿಂದ ಆಕೆ ಅದನ್ನು ತೆರೆದಳು. ಅದು ಫಾರೂಕ್ ಬರೆದಿರುವ ಪತ್ರವಾಗಿತ್ತು. ಆಕೆಗೆ ನಂಬಲಾಗಲಿಲ್ಲ. ಆಕೆಯ ಹೃದಯದ ಬಡಿತ ಏರಿತು. ಆಕೆ ತಕ್ಷಣ ಆ ಪತ್ರವನ್ನು ಓದಿದಳು. ಪ್ರತಿಯೊಂದು ಮಾತು ಆಕೆಯನ್ನು ಆಘಾತಕ್ಕೀಡು ಮಾಡಿತು. ಪ್ರಿಯ ಆಯಿಷಾ, ಈ ಪತ್ರವನ್ನು ನಾನು ಬರೆಯುತ್ತಿರುವುದು ಬಹುಶಃ ನಿನ್ನ ಮುಂದೆ ಅನೇಕ ರಹಸ್ಯಗಳನ್ನು ಬಿಟ್ಟುಕೊಂಡಿರುವೆ.
ನನ್ನ ಸಹೋದರ ಮತ್ತು ತಾಯಿ ನನ್ನ ಸಾವಿನಲ್ಲಿ ಭಾಗಿಗಳಾಗಿರಬಹುದು. ನನ್ನ ಸಾವಿನ ಕಾರಣ ಹೃದಯಾಘಾತವಲ್ಲ. ಈ ಸಾಲುಗಳು ಆಕೆಯನ್ನು ಸ್ತಬ್ಧಗೊಳಿಸಿದವು. ಆಕೆ ಪತ್ರವನ್ನು ಮತ್ತೆ ಮತ್ತೆ ಓದಿದಳು. ಫಾರೂಕ್ ಇದನ್ನು ಹೇಗೆ ಅರಿತನೆಂದು ಅಥವಾ ಇದು ಹೇಗೆ ಸಂಭವಿಸಿತೆಂದು ಆಕೆಗೆ ತಿಳಿಯಲಿಲ್ಲ. ಆದರೆ ಅವನು ಆಕೆಗೆ ಒಂದು ಸುಳಿವು ನೀಡಿದ್ದ. ನಮ್ಮ ನೆನಪುಗಳನ್ನು ಇಡುವ ಕನ್ನಡಿಯಲ್ಲಿ ಒಂದು ಹೆಸರನ್ನು ಬರೆದಿಡಲಾಗಿದೆ, ಅದರ ಮೂಲಕ ನೀನು ಸತ್ಯವನ್ನು ಕಂಡುಕೊಳ್ಳುವೆ. ಈ ಮಾತುಗಳನ್ನು ಆಕೆಯ ಹೃದಯದಿಂದ ತೊಡೆದುಹಾಕಲಾಗಲಿಲ್ಲ, ಏಕೆಂದರೆ ಅದು ಫಾರೂಕ್ ಆಕೆಗೆ ನೀಡಿದ ಸುಳಿವಾಗಿತ್ತು. ಅದಾದ ನಂತರ ಆಕೆ ಆ ಪತ್ರವನ್ನು ಎಚ್ಚರಿಕೆಯಿಂದ ಇಟ್ಟುಕೊಂಡಳು. ತನ್ನ ಗಂಡನನ್ನು ಕೊಂದವರನ್ನು ಆಕೆಗೆ ತಿಳಿಯಬೇಕಿತ್ತು. ಹೀಗಾಗಿ ಆಕೆ ಸೇಡಿನ ಹಾದಿಯಲ್ಲಿ ಕಾಲಿಟ್ಟಳು. ಫಾರೂಕ್ನ ಪತ್ರವನ್ನು ಓದಿದ ನಂತರ ಆಯಿಷಾಳ ಹೃದಯ ಸೇಡಿನ ಬೆಂಕಿಯಿಂದ ಕಿಡಿಯಾಯಿತು. ತನ್ನ ಗಂಡನ ಸಾವಿನ ಹಿಂದೆ ಅವನ ಸ್ವಂತ ಸಹೋದರ ಮತ್ತು ತಾಯಿಯೇ ಇದ್ದಾರೆ ಎಂದು ನಂಬಲು ಆಕೆಗೆ ಸಾಧ್ಯವಾಗಲಿಲ್ಲ. ಈ ಕ್ರೂರತೆಯ ಹಿಂದಿನ ಸತ್ಯವನ್ನು ಕಂಡುಕೊಳ್ಳಲು ಆಕೆ ನಿರ್ಧರಿಸಿದಳು. ತನ್ನ ದುರಂತಕ್ಕೆ ಕಾರಣರಾದವರನ್ನು ಎದುರಿಸಲು ಆಕೆ ಮಾನಸಿಕವಾಗಿ ಸಿದ್ಧಳಾದಳು. ಈ ಕಾರ್ಯವನ್ನು ಒಂಟಿಯಾಗಿ ಮಾಡಬೇಕೆಂದು ಆಕೆ ನಿರ್ಧರಿಸಿದಳು. ಒಂದು ಮಧ್ಯಾಹ್ನ ರಫೀಕ್ ಮತ್ತು ಸುಲೈಖಾ ಉಮ್ಮ ಮನೆಯಲ್ಲಿಲ್ಲವೆಂದು ಖಾತ್ರಿಪಡಿಸಿಕೊಂಡು ಆಕೆ ಯಾರಿಗೂ ಕಾಣದಂತೆ ಅವರ ಮನೆಗೆ ನಡೆದಳು. ಆಕೆಯ ಹೃದಯ ವೇಗವಾಗಿ ಬಡಿಯಿತು. ಗೋಡೆಯ ಮೇಲಿಂದ ಆಕೆ ಜಿಗಿದು ಕುಗ್ಗಿದಳು. ಮನೆಯ ಹಿಂಭಾಗದಲ್ಲಿರುವ ಹಳೆಯ ಕಿಟಕಿಯ ಮೂಲಕ ಆಕೆ ಒಳಗೆ ಪ್ರವೇಶಿಸಿದಳು. ಮನೆಯೊಳಗೆ ಸ್ತಬ್ಧತೆ ಇತ್ತು. ಆಕೆ ನೇರವಾಗಿ ಫಾರೂಕ್ನ ಕೋಣೆಗೆ ಹೋದಳು. ಕೋಣೆಯಲ್ಲಿ ಹಳೆಯ ಕನ್ನಡಿ ಇರಲಿಲ್ಲ. ರಫೀಕ್ನ ಮದುವೆಗೆ ಹೊಸ ಪೀಠೋಪಕರಣಗಳನ್ನು ಖರೀದಿಸಿದಾಗ ಹಳೆಯ ಕನ್ನಡಿಯನ್ನು ಸಂಗ್ರಹ ಕೋಣೆಗೆ ಸ್ಥಳಾಂತರಿಸಲಾಗಿತ್ತು. ಆಕೆಗೆ ಆ ಸ್ಥಳ ಗೊತ್ತಿತ್ತು. ಮನೆಯ ಮೇಲಿನ ಸಂಗ್ರಹ ಕೋಣೆಗೆ ಆಕೆ ಮೆಲ್ಲಗೆ ನಡೆದಳು. ಧೂಳು ಮತ್ತು ಜಾಲರಿಯಿಂದ ಕೂಡಿದ ವಸ್ತುಗಳ ನಡುವೆ ಆಕೆ ಆ ಕನ್ನಡಿಯನ್ನು ಕಂಡುಕೊಂಡಳು. ಆಕೆ ಅದನ್ನು ಒಮ್ಮೆ ಒರೆಸಿ ನೋಡಿದಳು. ಕನ್ನಡಿಯ ಚೌಕಟ್ಟಿನ ಹಿಂಭಾಗದಲ್ಲಿ ಒಂದು ಕಾಗದದ ತುಂಡಿನಲ್ಲಿ ಹೆಸರನ್ನು ಅಂಟಿಸಲಾಗಿತ್ತು. ಆಕೆ ಅದನ್ನು ಸ್ವಲ್ಪ ಒರೆಸಿ ನೋಡಿದಳು. ಹೆಸರು ಸ್ಪಷ್ಟವಾಗಿ ಕಾಣಿಸಿತು, ನಫೀಸಾ. ಆ ಹೆಸರು ಆಕೆಗೆ ಪರಿಚಿತವಾಗಿತ್ತು. ಫಾರೂಕ್ನ ಮನೆಯಲ್ಲಿ ಹಿಂದೆ ಕೆಲಸ ಮಾಡುತ್ತಿದ್ದ ಮಹಿಳೆ. ವರ್ಷಗಳ ಹಿಂದೆ ಆಕೆಯನ್ನು ಯಾರಿಗೂ ತಿಳಿಯದಂತೆ ಕಳಿಸಲಾಗಿತ್ತು. ಆಕೆ ಆ ಕಾಗದವನ್ನು ಜೇಬಿನಲ್ಲಿ ಇಟ್ಟುಕೊಂಡಳು. ನಫೀಸಾ ಎಂಬ ಹೆಸರಿನ ಬಗ್ಗೆ ಆಕೆಗೆ ಯಾವ ಸಂಶಯವೂ ಇರಲಿಲ್ಲ. ಈ ಹೆಸರಿಗೆ ಫಾರೂಕ್ನ ಸಾವಿನೊಂದಿಗೆ ಯಾವುದೋ ಸಂಬಂಧವಿದೆ ಎಂದು ಆಕೆಗೆ ಖಾತ್ರಿಯಿತ್ತು. ಈ ರಹಸ್ಯವನ್ನು ಕಂಡುಕೊಳ್ಳಲು ನಫೀಸಾಳನ್ನು ಕಂಡುಹಿಡಿಯಬೇಕೆಂದು ಆಕೆಗೆ ತೋರಿತು. ಆದರೆ ವರ್ಷಗಳಿಂದ ನಫೀಸಾಳ ಬಗ್ಗೆ ಯಾರಿಗೂ ಯಾವುದೇ ಮಾಹಿತಿ ಇರಲಿಲ್ಲ. ನಫೀಸಾಳ ಮಗಳು ಹತ್ತಿರದ ಕಾಲೇಜಿನಲ್ಲಿ ಓದುತ್ತಿದ್ದಾಳೆ ಎಂದು ಆಕೆಗೆ ತಿಳಿದಿತ್ತು. ಆಕೆಯ ಮಗಳ ಮೂಲಕ ನಫೀಸಾಳನ್ನು ಕಂಡುಕೊಳ್ಳಬಹುದೆಂದು ಆಕೆಗೆ ಖಾತ್ರಿಯಿತ್ತು. ಈ ಖಾತ್ರಿಯೊಂದಿಗೆ ಆಕೆ ಮನೆಯಿಂದ ಹೊರಟಳು.
ನಫೀಸಾಳ ಮಗಳನ್ನು ಕಂಡುಹಿಡಿಯುವ ಪಯಣವು ಕಷ್ಟಕರವಾಗಿತ್ತು. ಆಕೆಗೆ ಆ ಹುಡುಗಿಯ ಹೆಸರು ಅಥವಾ ಯಾವ ಕಾಲೇಜಿನಲ್ಲಿ ಓದುತ್ತಿದ್ದಾಳೆ ಎಂಬುದು ತಿಳಿದಿರಲಿಲ್ಲ. ಆದರೆ ಒಂದು ವಿಷಯ ಆಕೆಗೆ ಗೊತ್ತಿತ್ತು. ಫಾರೂಕ್ ಹೇಳಿದ್ದು ಸತ್ಯವಾದರೆ ಈ ರಹಸ್ಯವನ್ನು ಕಂಡುಹಿಡಿಯಲು ನಫೀಸಾಳ ಮಗಳಿಗೆ ಸಾಧ್ಯವಾಗುತ್ತದೆ. ಹತ್ತಿರದ ಕಾಲೇಜುಗಳನ್ನು ಶೋಧಿಸಿ ಆಕೆ ಸಾಕಷ್ಟು ಅಲೆದಾಡಿದಳು. ಎಲ್ಲಿಯೂ ನಫೀಸಾಳ ಮಗಳನ್ನು ಕಂಡುಕೊಳ್ಳಲು ಆಕೆಗೆ ಸಾಧ್ಯವಾಗಲಿಲ್ಲ. ಆದರೆ ಒಂದು ದಿನವೊಂದು ಕಾಲೇಜಿನ ಕ್ಯಾಂಟೀನ್ನಲ್ಲಿ ಆಕೆ ಒಬ್ಬ ಹುಡುಗಿಯನ್ನು ಕಂಡಳು. ಆಕೆಯ ಮುಖವು ನಫೀಸಾಳಿಗೆ ಸಾಕಷ್ಟು ಹೋಲಿಕೆಯಿತ್ತು ಎಂದು ಆಯಿಷಾಳಿಗೆ ತೋರಿತು. ಆಯಿಷಾ ಆಗಲೇ ಆ ಹುಡುಗಿಯನ್ನು ಹಿಂಬಾಲಿಸಿ ನಿನ್ನ ಹೆಸರು ಏನು ಎಂದು ಕೇಳಿದಳು. ಆಕೆ ನನ್ನ ಹೆಸರು ಸಫಿಯಾ ಎಂದು ಹೇಳಿದಳು. ಆಕೆ ನಫೀಸಾಳ ಮಗಳು ಎಂದು ಆಯಿಷಾಳಿಗೆ ಖಾತ್ರಿಯಾಯಿತು. ಆಯಿಷಾ ಬಹಳ ಸೌಮ್ಯವಾಗಿ ಸಫಿಯಾಳೊಂದಿಗೆ ಮಾತನಾಡಿದಳು. ಸಫಿಯಾ ಆಯಿಷಾಳನ್ನು ಸಂಶಯದಿಂದ ನೋಡಿದಳು. ಆದರೂ ಅವರು ಮಾತನಾಡಲು ಆರಂಭಿಸಿದರು. ಆಯಿಷಾ ಬಹಳ ಎಚ್ಚರಿಕೆಯಿಂದ ಮತ್ತು ಕಾಳಜಿಯಿಂದ ಮಾತನಾಡಿದಳು. ಫಾರೂಕ್ನ ಸಾವಿನ ಬಗ್ಗೆ ಮತ್ತು ನಫೀಸಾಳನ್ನು ಕೆಲಸದಿಂದ ತೆಗೆದುಹಾಕಿದ್ದರ ಬಗ್ಗೆ ಆಕೆ ಕೇಳಿದಳು. ಸಫಿಯಾ ಮೊದಲಿಗೆ ಉತ್ತರಿಸಲು ಹಿಂಜರಿದಳು. ಆದರೆ ಆಯಿಷಾಳ ಕಣ್ಣುಗಳಲ್ಲಿ ಸತ್ಯವನ್ನು ಕಂಡುಹಿಡಿಯುವ ತೀವ್ರ ಆಸೆಯನ್ನು ಕಂಡಾಗಾಕೆ ಎಲ್ಲವನ್ನೂ ತೆರೆದು ಹೇಳಿದಳು. ಸಫಿಯಾ ಹೇಳಿದಳು, ಫಾರೂಕ್ ಸಾಬ್ನನ್ನು ಕೊಲ್ಲಲು ಒಡಂಬಡಿಕೆಯ ಬಗ್ಗೆ ನನ್ನ ತಾಯಿಗೆ ಗೊತ್ತಿತ್ತು. ಅದಕ್ಕಾಗಿಯೇ ಅವರನ್ನು ಕೆಲಸದಿಂದ ತೆಗೆದುಹಾಕಲಾಯಿತು. ರಫೀಕ್ ಸಾಬ್ ಫಾರೂಕ್ ಸಾಬ್ನ ಔಷಧದಲ್ಲಿ ವಿಷವನ್ನು ಬೆರೆಸಿ ಕೊಲ್ಲಲು ಯತ್ನಿಸುವುದನ್ನು ನನ್ನ ತಾಯಿ ಕಂಡಿದ್ದರು. ಅವರು ಫಾರೂಕ್ ಸಾಬ್ಗೆ ಇದನ್ನು ಹೇಳಲು ಯತ್ನಿಸಿದರು. ಆದರೆ ಅದಕ್ಕೂ ಮೊದಲೇ ಅವರನ್ನು ಹೊರಗಟ್ಟಲಾಯಿತು. ನನ್ನ ತಾಯಿ ಸಾಯುವ ಮೊದಲು ನನಗೆ ಸತ್ಯವನ್ನು ಹೇಳಿ ಒಂದು ಔಷಧದ ಬಾಟಲಿಯನ್ನು ಮತ್ತು ಒಂದು ಟಿಪ್ಪಣಿಯನ್ನು ನನ್ನ ಕೈಗೆ ಕೊಟ್ಟಿದ್ದರು. ಸಫಿಯಾ ಆ ಔಷಧದ ಬಾಟಲಿಯನ್ನು ಮತ್ತು ಟಿಪ್ಪಣಿಯನ್ನು ಆಯಿಷಾಳ ಕೈಗೆ ಕೊಟ್ಟಳು. ಆಯಿಷಾ ಅದನ್ನು ಕಂಡು ಆಘಾತಕ್ಕೊಳಗಾದಳು. ಫಾರೂಕ್ನ ಸಾವಿನ ಹಿಂದಿನ ರಹಸ್ಯ ಆಕೆಗೆ ತಿಳಿಯಿತು. ಆಕೆ ಆ ಬಾಟಲಿಯನ್ನು ಮತ್ತು ಟಿಪ್ಪಣಿಯನ್ನು ಎಚ್ಚರಿಕೆಯಿಂದ ಜೇಬಿನಲ್ಲಿ ಇಟ್ಟುಕೊಂಡಳು. ತನ್ನ ಗಂಡನ ಸಾವಿಗೆ ಕಾರಣರಾದವರನ್ನು ಕಾನೂನಿನ ಮುಂದೆ ತರಲು ಆಕೆ ನಿರ್ಧರಿಸಿದಳು. ಈ ಪಯಣದಲ್ಲಿ ಸಫಿಯಾ ತನ್ನೊಂದಿಗಿರುತ್ತಾಳೆ ಎಂದು ಆಕೆಗೆ ಖಾತ್ರಿಯಿತ್ತು. ಅವರಿಗೆ ನ್ಯಾಯ ಸಿಗುತ್ತದೆ ಮತ್ತು ಸತ್ಯವು ಬೆಳಕಿಗೆ ಬರುತ್ತದೆ ಎಂದು ಆಕೆಗೆ ವಿಶ್ವಾಸವಿತ್ತು. ಆಯಿಷಾ ಮತ್ತು ಸಫಿಯಾ ಔಷಧದ ಬಾಟಲಿಯೊಂದಿಗೆ ಮತ್ತು ಟಿಪ್ಪಣಿಯೊಂದಿಗೆ ಒಬ್ಬ ಪ್ರಮುಖ ಧಾರ್ಮಿಕ ವಿದ್ವಾಂಸರಾದ ಮೌಲವಿ ಸಾಬ್ನ ಬಳಿಗೆ ತೆರಳಿದರು. ಜನಸಮೂಹದಲ್ಲಿ ನ್ಯಾಯಕ್ಕಾಗಿ ನಿಂತವರೆಂದೇ ಎಲ್ಲರೂ ಅವರನ್ನು ಕಾಣುತ್ತಿದ್ದರು. ಅವರು ಅವರ ಮುಂದೆ ಎಲ್ಲವನ್ನೂ ತೆರೆದು ಹೇಳಿದರು. ಫಾರೂಕ್ ಬರೆದ ಪತ್ರ, ನಫೀಸಾಳ ಬಹಿರಂಗಪಡಿಸುವಿಕೆ, ಔಷಧದ ಬಾಟಲಿ ಮತ್ತು ಟಿಪ್ಪಣಿ ಎಲ್ಲವನ್ನೂ ಅವರು ಗಮನವಿಟ್ಟು ಕೇಳಿದರು. ಈ ವಿಷಯವು ತುಂಬಾ ಗಂಭೀರವಾದದ್ದು ಎಂದು ಮೌಲವಿ ಸಾಬ್ಗೆ ತಿಳಿಯಿತು. ಅವರು ಸ್ಥಳೀಯ ಕೌನ್ಸಿಲ್ ರಚಿಸಲು ನಿರ್ಧರಿಸಿದರು. ಕೆಲವು ಪ್ರಮುಖ ವ್ಯಕ್ತಿಗಳನ್ನು ಈ ಕೌನ್ಸಿಲ್ಗೆ ಆಹ್ವಾನಿಸಿದರು.
ಸತ್ಯವನ್ನು ಬಹಿರಂಗಪಡಿಸಲು ಮೌಲವಿ ಸಾಬ್ ಸುಲೈಖ ಉಮ್ಮಾ ಮತ್ತು ರಫೀಕ್ನನ್ನು ಕೌನ್ಸಿಲ್ನ ಮುಂದೆ ಹಾಜರಿಗೊಳಿಸಿದರು. ಮೌಲವಿ ಸಾಬ್ ಆಯಿಷಾಳಿಗೆ ಎಲ್ಲವನ್ನೂ ವಿವರಿಸಲು ಕೇಳಿಕೊಂಡರು. ಆಕೆ ಧೈರ್ಯದಿಂದ ಫಾರೂಕ್ನ ಸಾವಿನ ಹಿಂದಿನ ರಹಸ್ಯಗಳನ್ನು ಒಂದೊಂದಾಗಿ ಬಹಿರಂಗಪಡಿಸಿದಳು. ಫಾರೂಕ್ ಬರೆದ ಪತ್ರ, ನಫೀಸಾಳ ಸಾಕ್ಷ್ಯ, ಸಫಿಯಾ ನೀಡಿದ ಔಷಧದ ಬಾಟಲಿ ಮತ್ತು ಟಿಪ್ಪಣಿ ಎಲ್ಲವನ್ನೂ ಆಕೆ ಕೌನ್ಸಿಲ್ನ ಮುಂದೆ ಒಡ್ಡಿದಳು. ಆ ಔಷಧದ ಬಾಟಲಿ ರಫೀಕ್ನದ್ದು ಎಂದು ಆಕೆಗೆ ಖಾತ್ರಿಯಿತ್ತು. ರಫೀಕ್ ಒಬ್ಬ ವೈದ್ಯರಾಗಿದ್ದ ಅನೇಕ ರೀತಿಯ ಔಷಧಗಳನ್ನು ಮತ್ತು ಬಾಟಲಿಗಳನ್ನು ಇಟ್ಟುಕೊಂಡಿದ್ದ. ಇದು ಅದರಲ್ಲಿ ಒಂದಾಗಿತ್ತು. ರಫೀಕ್ ಅದನ್ನು ಕಂಡು ಆಘಾತಕ್ಕೊಳಗಾದ. ಅವನ ಮುಖ ಬಿಳಿಚಿಕೊಂಡಿತು. ಅವನನ್ನು ಪ್ರಶ್ನಿಸಿದಾಗವನು ತಪ್ಪನ್ನು ಒಪ್ಪಿಕೊಂಡ. ಅವನ ತಾಯಿ ಸುಲೈಖ ಉಮ್ಮ ಕೂಡ ಈ ಒಡಂಬಡಿಕೆಯಲ್ಲಿ ಭಾಗಿಯಾಗಿದ್ದಳು ಎಂದು ಅವನು ಬಹಿರಂಗಪಡಿಸಿದ. ರಫೀಕ್ನ ಈ ತಪ್ಪಿನ ಒಪ್ಪಿಗೆಯನ್ನು ಕೇಳಿ ಸುಲೈಖ ಉಮ್ಮ ಗಟ್ಟಿಯಾಗಿ ಅಳಲು ಆರಂಭಿಸಿದಳು. ಫಾರೂಕ್ನ ಆಸ್ತಿಯನ್ನು ಕಿತ್ತುಕೊಳ್ಳಲು ಅವನನ್ನು ಕೊಲ್ಲಲು ಯತ್ನಿಸಿದ್ದು ರಫೀಕ್ನ ಒತ್ತಾಯದಿಂದಾಗಿತ್ತು ಎಂದು ಸುಲೈಖ ಉಮ್ಮ ಒಪ್ಪಿಕೊಂಡಳು. ಮೌಲವಿ ಸಾಬ್ ಮತ್ತು ಕೌನ್ಸಿಲ್ ಈ ಬಹಿರಂಗಪಡಿಸುವಿಕೆಯನ್ನು ಕೇಳಿ ಆಘಾತಕ್ಕೊಳಗಾದರು. ಆಯಿಷಾಳ ಧೈರ್ಯ ಮತ್ತು ನ್ಯಾಯಕ್ಕಾಗಿನ ಹೋರಾಟವು ಅವರಿಗೆ ಸ್ಫೂರ್ತಿಯಾಯಿತು. ಕೌನ್ಸಿಲ್ ವಿಚಾರಣೆಯ ನಂತರ ರಫೀಕ್ ಮತ್ತು ಸುಲೈಖಾ ಉಮ್ಮಗೆ ಕಠಿಣ ಶಿಕ್ಷೆಯನ್ನು ನೀಡಲು ನಿರ್ಧರಿಸಿತು. ವಿಚಾರಣೆಯ ಕೊನೆಯ ಭಾಗದಲ್ಲಿ ಮೌಲವಿ ಸಾಬ್ ಆಯಿಷಾಳಿಗೆ ಏನಾದರೂ ಹೇಳಲು ಇದ್ದರೆ ಎಂದು ಕೇಳಿದರು. ರಫೀಕ್ ಮತ್ತು ಸುಲೈಖ ಉಮ್ಮನ ಕಣ್ಣುಗಳು ಆಕೆಯ ಕಡೆಗೆ ಧಾವಿಸಿದವು. ಆಕೆಯ ಕಣ್ಣುಗಳಲ್ಲಿ ದುಃಖವೋ ಕೋಪವೋ ಇರಲಿಲ್ಲ, ಬದಲಿಗೆ ಆತ್ಮವಿಶ್ವಾಸದಿಂದ ತುಂಬಿದ್ದವು. ನನ್ನ ಗಂಡನ ನೆನಪುಗಳಿಗೆ ಒಬ್ಬ ಉತ್ತರಾಧಿಕಾರಿ ಇದ್ದಾನೆ ಎಂದು ಎಲ್ಲರಿಗೂ ಹೇಳಲು ಇಚ್ಛಿಸುತ್ತೇನೆ. ಆಯಿಷಾಳ ಮಾತುಗಳು ಸಭೆಯಲ್ಲಿ ಸ್ತಬ್ಧತೆಯನ್ನು ತುಂಬಿದವು. ನನ್ನ ಗಂಡ ಫಾರೂಕ್ ಸಾಹಿಬ್ನ ಒಂದು ಮಗುವನ್ನು ನಾನು ಗರ್ಭದಲ್ಲಿ ಹೊಂದಿದ್ದೇನೆ. ಈ ಮಾತುಗಳನ್ನು ಕೇಳಿ ಎಲ್ಲರೂ ಆಘಾತಕ್ಕೊಳಗಾದರು, ವಿಶೇಷವಾಗಿ ಸುಲೈಖಾ ಉಮ್ಮ. ಫಾರೂಕ್ಗೆ ಮಗುವಾಗುವ ಸಾಧ್ಯತೆ ಇದೆ ಎಂದು ಅವರಿಗೆ ತಿಳಿದಿತ್ತು. ಆದರೆ ಅಂತಹದ್ದು ಆಗಬಾರದೆಂದು ಅವರು ಆಶಿಸಿದ್ದರು. ಅದಕ್ಕಾಗಿಯೇ ಆಕೆಗೆ ಮಗುವಿಲ್ಲ ಎಂಬ ಸುಳ್ಳಿನಿಂದ ಆಕೆಯನ್ನು ಹೊರಗಟ್ಟಿದ್ದರು. ಮೌಲವಿ ಸಾಬ್ ಆಯಿಷಾಳನ್ನು ಶ್ಲಾಘಿಸಿದರು. ತನ್ನ ಗಂಡನಿಗೂ ಮತ್ತು ಕುಟುಂಬಕ್ಕೂ ಅನೇಕ ಅನ್ಯಾಯಗಳನ್ನು ಮಾಡಿದ್ದರೂ ಆಕೆ ಒಂದು ಮಗುವನ್ನು ಗರ್ಭದಲ್ಲಿ ಹೊಂದಿ ಅದನ್ನು ಬಹಿರಂಗಪಡಿಸಿದ್ದು ಎಲ್ಲರಿಗೂ ಸಂತೋಷವನ್ನು ನೀಡಿತು. ನನ್ನ ಮಗುವನ್ನು ನಾನೇ ಬೆಳೆಸಲು ಇಚ್ಛಿಸುತ್ತೇನೆ. ನ್ಯಾಯಕ್ಕಾಗಿ ನಾನು ಹೋರಾಡಿದ್ದು ನನ್ನ ಗಂಡನ ಕಡೆಗಿನ ಕರ್ತವ್ಯವಾಗಿತ್ತು.
ನನ್ನ ಮಗು ಫಾರೂಕ್ನಂತೆ ನೈತಿಕತೆಯಿಂದ ಮತ್ತು ನ್ಯಾಯಬೋಧದಿಂದ ಬೆಳೆಯಬೇಕೆಂದು ನಾನು ಆಶಿಸುತ್ತೇನೆ ಎಂದು ಆಯಿಷಾ ಹೇಳಿದಳು. ಆಯಿಷಾಳ ಮಾತುಗಳ ನಂತರವರಿಗೆ ನ್ಯಾಯ ಸಿಕ್ಕಿತು ಮತ್ತು ಫಾರೂಕ್ನ ಆಸ್ತಿಯಲ್ಲಿ ಆಕೆಗೆ ಪೂರ್ಣ ಹಕ್ಕು ದೊರೆಯಿತು. ಆದರೂ ಫಾರೂಕ್ನ ಕುಟುಂಬದಲ್ಲಿ ನಡೆದ ಕಾರ್ಯಗಳು ಆಕೆಯನ್ನು ಕಾಡಿದವು. ಆದ್ದರಿಂದ ಆಕೆ ಆ ಕುಟುಂಬದಿಂದ ದೂರವಿರಲು ನಿರ್ಧರಿಸಿದಳು. ನಂತರ ಆಕೆ ಆ ಮಗುವನ್ನು ಒಳ್ಳೆಯ ಮೌಲ್ಯಗಳೊಂದಿಗೆ ಬೆಳೆಸಿದಳು ಮತ್ತು ಮಗು ಬೆಳೆಯುವಾಗ ತನ್ನ ತಂದೆಯ ನ್ಯಾಯಬೋಧ ಮತ್ತು ಸತ್ಯನಿಷ್ಠೆಯನ್ನು ಒಳಗೊಂಡಿತು. ಹೀಗಾಗಿ ಆಯಿಷಾ ಮತ್ತು ಆಕೆಯ ಮಗು ಸಂತೋಷದಿಂದ ಜೀವಿಸಿದರು.